Hi hello friends, welcome back to Siri vlog Kannada. ಇವತ್ತು ನಾನು ಸಂಜೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವಿವತ್ತು ಎಲ್ಲಿಗಪ್ಪ ಹೋಗ್ತಿದ್ದೀವಿ ಅಂತಂದರೆ ದೊಡ್ಡಗುಡಿ ಅಂತಲೇ ಫೇಮಸ್ ಆಗಿರುವಂತಹ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಯಾಕಂದರೆ ಇಲ್ಲಿ ಕಡೇ ಕಾರ್ತಿಕ ದಿನ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಹಾಗಾಗಿ ನಾನು ಒಂದು ಸರಿನೂ ಹೋಗಿಲ್ಲ ಇಲ್ಲಿಗೆ, ಇದೇ ಫಸ್ಟ್ ಟೈಮ್ ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇರೋದು. ನಾನಂತೂ ತುಂಬ ಎಕ್ಸೈಟ್ಮೆಂಟಲ್ಲೇ ಹೋದೆ, ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ ಹೋಗ್ತಾ ಇರೋದು. ಮದುವೆ ಆಗಿ 5 ಇಯರ್ಸ್ ಆಯಿತು, ಬಟ್ 2 ಇಯರ್ಸು ಪಾಪು ಆಗಿತ್ತು ಅಂತ ಹೇಳಿ ಬಾಣತನದಲ್ಲಿ ನಾನು ಮಮ್ಮಿ ಮನೇಲೇ ಇದ್ದೆ. ಅದಾದಮೇಲೆ ಪಾಪು ಇನ್ನೂ ಚಿಕ್ಕ ಪಾಪು ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಹಾಗಾಗಿ ಇದೇ ಫಸ್ಟ್ ಟೈಮ್ ಬರಬೇಕಾಯ್ತು. ನೋಡ್ತಿದ್ದೀರಲ್ಲ ನೀವೇ ಎಷ್ಟು ರಶ್ ಇದೆ ಅಂತ, ತುಂಬಾ ಕ್ಯೂ ನಿಂತಿತ್ತು. ಅಷ್ಟೇ ಅಲ್ಲದೆ ಹೋಗ್ತಾ ಹೋಗ್ತಾ ಇನ್ನೂ ರಶ್ ಆಗಿಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ಬೇಗನೆ ಬಂದ್ವಿ. ಒಂದು 5 o'clock ಆಗಿತ್ತು ನಾವು ಬಂದಾಗ. ಬಟ್ ನಾವು ಹೊರಗಡೆ ಬಂದಾಗ ಎಷ್ಟೊತ್ತಾಗಿತ್ತು ಅಂತ ನಿಮಗೆ ಮುಂದೆ ತಿಳಿಸ್ತೀನಿ. ನಾನು ಮುಂಚೆನೇ ಅರುಣಾಚಲೇಶ್ವರ ದೇವಸ್ಥಾನದೊಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ನಾನು ಡೀಟೇಲ್ಸ್ ಹೇಳಿದ್ದೆ ಇಲ್ಲಿ ಯಾವಾಗ ಯಾವಾಗ ಈ ಥರ ರಶ್ ಇರುತ್ತೆ ಅಂತ. ಹಾಗಾಗಿ ಈ ಕಡಲೆಕಾಯಿ ಪರಿಷೆಯಲ್ಲೂ ಕೂಡ ತುಂಬ ಅಂದರೆ ತುಂಬಾ ರಶ್ ಇರುತ್ತೆ. 12 o'clock 1 o'clock night ಆದ್ರೂ ಕೂಡ ಇಲ್ಲಿ ಫಂಕ್ಷನ್ ನಡೀತಾನೆ ಇರುತ್ತೆ. ಈ ಟೈಮ್ ಅಂತೂ ನನಗಂತೂ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ಬಂದಿದ್ದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟಲ್ಲೇ ಒಳಗಡೆ ಹೋದೆ. ಬಟ್ ಹೊರ್ಗಡೆ ಬರಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು, ಅಷ್ಟೊಂದು ರಶ್ ಆಗಿಬಿಟ್ಟಿತ್ತು. ಎಷ್ಟೇ ರಶ್ ಆಗಿದ್ರೂ ದೇವ್ರ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ನಾವು ಬಂದಿದ್ದು 5 o'clockಗೆ, ಬಟ್ ನಮಗೆ ದರ್ಶನ ಸಿಕ್ಕಿತ್ತು 6:30 ಆಗಿಬಿಟ್ಟಿತ್ತು. ಅಷ್ಟೊತ್ತಿಗೆ ದರ್ಶನ ಸಿಕ್ಕಿದ್ದು. ಬಟ್ ಚೆನ್ನಾಗೇ ದರ್ಶನ ಎಲ್ಲ ಆಯಿತು. ನಾವು ಹೊರಗಡೆ ಬರೋಷ್ಟರಲ್ಲಿ ನಮ್ಮ ಅಕ್ಕ ಆಗಬೇಕು ಅಂದರೆ ಓರ್ಗಿತಿ ಅವರು ಕೂಡ ಬಂದಿದ್ದರು, ಮತ್ತು ನಮ್ಮ ಓರ್ಗಿತಿ ಮಗನೂ ಕೂಡ ಬಂದಿದ್ದರು. ಅವ್ರ ಜೊತೆ ಜಾಯ್ನ್ ಆಗಿ ಫುಲ್ ಎಂಜಾಯ್ ಮಾಡಿದ್ವಿ ಕಡಲೆಕಾಯಿ ಪರಿಷೆನ ಮಾತ್ರ. ಈ ಥರ ಹಬ್ಬದ ಸಂದರ್ಭದಲ್ಲಂತೂ ದೇವಸ್ಥಾನಗಳನ್ನ ನೋಡೋದೇ ಒಂದು ಚಂದ. ನೀವೇ ನೋಡ್ತಾ ಇರ್ಬೋದು, ಎಲ್ಲೆಲ್ಲೂ ಲೈಟ್ ಅರೇಂಜ್ಮೆಂಟ್ಸು, ಎಲ್ಲೆಲ್ಲೂ ಫ್ಲವರಿಂದ ಡೆಕೋರೇಷನ್ನು ಎಷ್ಟು ಚೆನ್ನಾಗಿತ್ತು ಅಂತಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಬ್ಯೂಟಿಫುಲ್ ಆಗಿತ್ತು.
ತುಂಬಾ ಚೆನ್ನಾಗಿತ್ತು. ನಮಗಂತೂ ನೋಡಿ ಅಕ್ಕನೂ ಅದನ್ನೇ ಹೇಳ್ತಾಯಿದ್ರು, ನಾನು ಒಂದು ವರ್ಷ ಬಂದರೆ ಒಂದು ವರ್ಷ ಬರ್ತಾನೆ ಇರಲಿಲ್ಲ ಕಣವ್ವ, ಈ ಸರಿ ನೀನು ಹಿಂಸೆ ಮಾಡಿದ್ದಕ್ಕೇ ನಾವು ಬಂದಿದ್ದು ಅಂತ ಹೇಳಿ ಅವರು ಲಾಸ್ಟ್ ಮೂಮೆಂಟಲ್ಲಿ ಫಿಕ್ಸ್ ಆದರು. ಅವರು ಡ್ಯೂಟಿ ಮುಗಿಸ್ಕೊಂಡು ಬಂದು ಆಮೇಲೆ ನಾನು ಹೇಳ್ದೆ, ಅಕ್ಕ ಈ ಥರ ಹೋಗೋಣ ಅಂತ, ನೀನು ಇದೇ ಮೊದಲನೇ ಸರಿ ಅಲ್ವಾ ಹೋಗ್ತಾ ಇರೋದು ಅಂದರು. ಹೌದು ಅಕ್ಕ ನೀವು ಬನ್ನಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತೇಳಿ ಅವರು ಕೂಡ ಒಪ್ಕೊಂಡು ಅವರು ಅವರ ಮಗನ ಕೈಲಿ ಡ್ರಾಪ್ ಮಾಡಿಸ್ಕೊಂಡ್ರು. ನಾವು ನಮ್ಮ ಹಸ್ಬೆಂಡ್ ಎಲ್ಲ ಒಟ್ಟಿಗೆ ಬಂದ್ವಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಕಡಲೆಕಾಯಿ ಪರಿಷೆ ಅಷ್ಟೇ ಅಲ್ಲದೆ ದೀಪೋತ್ಸವನೂ ಕೂಡ ನಡೀತಾ ಇತ್ತು. ಹಾಗಾಗಿ ಎಲ್ಲೆಲ್ಲೂ ದೀಪಾಲಂಕಾರದಿಂದ ದೇವಸ್ಥಾನ ಕಂಗೊಳಿಸ್ತಾ ಇತ್ತು. ನಿಜವಾಗ್ಲೂ ನೋಡೋಕ್ಕೆ ಮಾತ್ರ ಹಬ್ಬ ಅಂತಲೇ ಹೇಳ್ಬೋದು. ನೀವೇ ನೋಡ್ತಿದ್ದೀರಾ ಅಲ್ವಾ ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿದೆ ದೇವಸ್ಥಾನ ಅಂತ ಹೇಳಿ. ಒಂದೇ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಗೋಪುರ ಮತ್ತು ಶಿವನ ವಿಗ್ರಹ ಮತ್ತು ನಂದಿ ವಿಗ್ರಹ ಇವು ಮೂರನ್ನು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ನಮಗಂತೂ ನಾನು ಅಕ್ಕ ಅದನ್ನೇ ಅಂತ ಮಾತಾಡ್ತಾ ಇದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದಾರಲ್ವಾ ಅಂತ ಹೇಳಿ. ಇನ್ನು ಅಲ್ಲಿ ಬಂದಿದ್ದ ಎಲ್ಲ ಭಕ್ತಾದಿಗಳಿಗೂ ಕೂಡ ಪ್ರಸಾದದ ವ್ಯವಸ್ಥೆನೂ ಕೂಡ ಮಾಡಿದರು. ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತಿದ್ರು ಅಂತಂದರೆ ತುಂಬ ಚೆನ್ನಾಗೇನೆ ಎಲ್ಲ ಪೊಲೀಸ್ನವರು ಕೂಡ, ಪೊಲೀಸ್ ಸಿಬ್ಬಂದಿ ಕೂಡ ಇದ್ದರು ಅಲ್ಲಿ. ಎಲ್ಲರನ್ನೂ ಒಳಗಡೆ ಬಿಡೋದಾಗಿರ್ಬೋದು, ಹೊರಗಡೆ ಕಳಿಸೋದಾಗಿರ್ಬೋದು, ಎಲ್ಲ ತುಂಬ ಅಚ್ಚುಕಟ್ಟಾಗೇ ಮಾಡ್ತಾಯಿದ್ರು. ಮುಂಚೆನೇ ತಿಳಿಸಿದ್ದೀನಿ ನಾನೊಂದು ವಿಡಿಯೋದಲ್ಲಿ ಅರುಣಾಚಲೇಶ್ವರ ದೇವಸ್ಥಾನದ ಬಗ್ಗೆ. ಇಲ್ಲಿ ಟೋಟಲ್ಲಾಗಿ 56 ವಿಗ್ರಹಗಳನ್ನ ಒಂದೇ ಕಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಎಲ್ಲ ದೇವರುಗಳಿಗೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೀವೇ ನೋಡ್ತಾ ಹೋಗ್ಬೋದು ಈ ವಿಡಿಯೋದಲ್ಲಿ. ಈ ಎಲ್ಲ ದೇವರುಗಳು ಯಾವ್ಯಾವುದು ಅಂತ ಹೇಳಿ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂತಂದರೆ ಸ್ಕ್ರೀನಲ್ಲಿ ಮೇಲ್ಗಡೆ ಕಾಣಿಸ್ತಿದೆಯಲ್ಲ, ಆ ವಿಡಿಯೋನ ನೋಡಿ ಗೊತ್ತಾಗುತ್ತೆ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋ ಹಬ್ಬಗಳಲ್ಲಿ ಇದು ಕೂಡ ಒಂದು. ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ನೋಡಿ ನೀವೇ ಜನಗಳನ್ನ ನೋಡ್ಬೋದು, ಎಷ್ಟು ಜನ ಬಂದು ಹೋಗಿ ಮಾಡ್ತಿದ್ದಾರೆ ಅಂತ ಹೇಳಿ. ಇಂಥ ಟೈಮ್ಗಳಲ್ಲೆಲ್ಲ ಬೆಳಗ್ಗೆನೇ ಪೂಜೆ ಸ್ಟಾರ್ಟ್ ಆಗಿರುತ್ತೆ. ಬಟ್ ಇದು ದೀಪೋತ್ಸವ ಆಗಿರೋದ್ರಿಂದ ಸಂಜೆ ಅಲ್ವಾ ಮೇಯ್ನಾಗಿ ದೀಪೋತ್ಸವ ಅಲಂಕಾರ ನೋಡೋಕೆ ಬರ್ತಾರೆ. ಅಷ್ಟೇ ಅಲ್ಲದೇನೆ ಇಲ್ಲಿ ಯಾವಾಗ್ಲೂ ಒಂದು ಸ್ಟೇಜ್ ಫಂಕ್ಷನ್ ನಡೆಸ್ತಾರೆ. ಹಾಗಾಗಿ ಅದೆಲ್ಲ ನೈಟು ಒಂದು 12 o'clock 1 o'clockವರೆಗೂ ನಡೆಯುತ್ತೆ. ಹಾಗಾಗಿ ಎಲ್ಲ ಈವ್ನಿಂಗೇ ತುಂಬ ರಶ್ ಆಗೋದು, ತುಂಬಾ ಜನ ಸೇರ್ತಾರೆ. ಒಂಥರ ಇದು ಮಿನಿ ಕಡಲೆಕಾಯಿ ಪರಿಷೆ ನಡೆಯುತ್ತಲ್ಲ ಆ ಥರ ಸುತ್ತ ಕಡಲೆಕಾಯಿ ಪರಿಷೆ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಸುತ್ತ ಸಂತೆ ಥರ ಮಾಡ್ತಾ ಇರ್ತಾರೆ. ನೀವೇ ನೋಡ್ತಾ ಇರ್ಬೋದು, ಕಾಣಿಸ್ತಿದೆ ಅಲ್ವಾ. ಹಾಗಾಗಿ ಒಳಗಡೆ ದೇವಸ್ಥಾನದ ಒಳಗಡೆ, ದೇವಸ್ಥಾನದ ಹೊರಗಡೆ ಕೂಡ ತುಂಬ ಜನ ಇದ್ದಾರೆ.
ನಾನು ಸ್ಟಾರ್ಟಿಂಗೇ ಹೇಳ್ದಾಗೆ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮನೂ ಕೂಡ ಏರ್ಪಡಿಸಿದ್ರು. ಹಾಗಾಗಿ ನೋಡಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗೆ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಹೇಳಿ ಅವ್ರದ್ದೇ ಆದ ಪ್ರಪಂಚ. ನನ್ನ ಮಗಳೂ ಕೂಡ ಹೋಗಿ ಅಲ್ಲಿ ಆಡ್ತಾಯಿದ್ಲು. ನನ್ನ ಮಗಳ ಜೊತೆಗೆ ನನ್ನ ಓರ್ಗಿತ್ತಿ ಮಗ ಕೂಡ ಹೋಗಿ ಜಾಯ್ನ್ ಆದ. ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಅವ್ರದ್ದೊಂದಷ್ಟು ವೀಡಿಯೋಸ್ ತೊಗೊಂಡ್ವಿ. ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿರಲಿಲ್ಲ, ಹಾಗಾಗಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹೋಗಿ ಡ್ಯಾನ್ಸ್ ಮಾಡ್ತಾಯಿದ್ರು.
ವಿಶೇಷವಾಗಿ ಇವತ್ತಿನ ದಿವಸ ಹಾರೋಹಳ್ಳಿ ಹೆಸರಾಂತ.
ಇನ್ನು ಇದೇ ಸ್ಟೇಜ್ ಮೇಲೆ ಒಂದು ಹೊಸದಾಗಿ ಡ್ಯಾನ್ಸ್ ಸ್ಟುಡಿಯೋನ ಓಪನ್ ಮಾಡಿದ್ರು. ಅದು ಅರುಣಾಚಲೇಶ್ವರ ದೇವಸ್ಥಾನದಲ್ಲೇ ಡ್ಯಾನ್ಸ್ ಕ್ಲಾಸ್ ನಡೆಯುತ್ತಂತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಬಂದು ಜಾಯಿನ್ ಮಾಡ್ಬೋದು ಮಕ್ಕಳನ್ನ ಅಂತಲೂ ಕೂಡ ಅನೌನ್ಸ್ಮೆಂಟ್ ಮಾಡಿದ್ರು. ಅಷ್ಟೇ ಅಲ್ಲದೆ ಕ್ಲಾಸಿಕಲ್ ಡ್ಯಾನ್ಸು, ವೆಸ್ಟರ್ನ್ ಡ್ಯಾನ್ಸ್ಗೆ ಟೀಚರ್ಸ್ ಇದ್ದಾರಂತೆ, ಅವರು ಕೂಡ ಅಲ್ಲೇ ಅನೌನ್ಸ್ ಮಾಡಿದ್ರು. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಮಕ್ಕಳನ್ನ ಕರ್ಕೊಂಡು ಬಂದು ಸೇರಿಸಿ ಅಂತ ಅಡ್ರೆಸ್ ಎಲ್ಲ ಹೇಳಿದ್ರು. ನೋಡಿ, ಈ ಹುಡುಗಿನೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ನಮಗಂತೂ ಖುಷಿ ಆಯಿತು ಇವಳು ಭರತನಾಟ್ಯಂ ನೋಡಿ. ಮೊದಲೇ ಹೇಳೋದಿಲ್ವಾ, ಕಲಾ ಸರಸ್ವತಿ ಯಾರಿಗೆ ಬೇಕಾದರೂ ಒಲಿಬೋದು ಅಂತ ಹೇಳಿ. ಬಟ್ ನಮ್ಮ ಪ್ರಯತ್ನ ನಮಗಿರಬೇಕು. ಈ ಹುಡುಗಿ ಡ್ಯಾನ್ಸ್ ನೋಡಿ ನಮ್ಗೆ ಆ ಥರ ಅನ್ನಿಸ್ತು. ತುಂಬ ಅಚ್ಚುಕಟ್ಟಾಗಿ ಡ್ಯಾನ್ಸ್ ಮಾಡಿದ್ಲು. ಖುಷಿ ಆಯಿತು ನೋಡಿ. ತುಂಬಾ ದಿನಗಳಾಗ್ಬಿಟ್ಟಿತ್ತು ಈ ಥರ ಭರತನಾಟ್ಯಂ ಡ್ಯಾನ್ಸ್ ನೋಡಿ. ನಾವು ಕಾಲೇಜ್ ಡೇಸಲ್ಲಿ, ಸ್ಕೂಲ್ ಡೇಸಲ್ಲಿ ನೋಡಿದ್ದಿದ್ದು. ನಾವು ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಅಟೆಂಡ್ ಮಾಡ್ತಿದ್ವಿ ಅಲ್ವಾ, ಆ ಟೈಮಲ್ಲಿ ನೋಡಿದ್ದಿದ್ದು. ಅದಾದಮೇಲೆ ಮತ್ತೆ ನೋಡೋಕ್ಕೆ ಆಗಲಿಲ್ಲ. ಕೆಲಸ ಅದು ಇದು, ಆಮೇಲೆ ನೆಕ್ಸ್ಟ್ ಮದುವೆ, ಈ ಥರ ಬ್ಯುಸಿ ಆಗಿಬಿಟ್ವಿ, ನೋಡೋಕ್ಕೆ ಆಗಿರಲಿಲ್ಲ. ಬಟ್ ಇಲ್ಲಿ ಮಕ್ಕಳು ಡ್ಯಾನ್ಸ್ನ ನೋಡಿ ಕೂಡ ನಾವು ಮಕ್ಕಳ ಥರ ಆಗಿಬಿಟ್ವಿ ಅಂತ ಅನಿಸುತ್ತೆ. ಅಷ್ಟು ಖುಷಿ ಆಯಿತು ನೋಡಿ. ಸುಮ್ಮನೆ ಹೇಳ್ತಾರ student life is golden life ಅಂತ. ಸುಮ್ಮನೆ ಅಂತ ಹೇಳೋದಿಲ್ಲ ಈ ಮಾತೆಲ್ಲ. ಸೊ ನಾವು ಆ ಟೈಮಲ್ಲೆಲ್ಲ ತುಂಬಾ ಎಂಜಾಯ್ ಮಾಡಿದ್ವಿ. ಬಟ್ ಮದುವೆ ಆದಮೇಲೆ ಗೊತ್ತಲ್ವ, ಮನೆ, ಸಂಸಾರ, ಗಂಡ, ಮಕ್ಕಳು ಅಂತ ಇದರಲ್ಲೇ ಮುಳುಗೋಗ್ಬಿಡ್ತೀವಿ. ಬಟ್ ಆ ದಿನಗಳನ್ನೆಲ್ಲ ತುಂಬಾ ಮಿಸ್ ಮಾಡ್ಕೊತೀವಿ ಈ ಥರದ್ದೆಲ್ಲ ಪ್ರೋಗ್ರಾಮ್ಸ್ ಎಲ್ಲ ನೋಡಿದಾಗ. ಇಲ್ಲಿ ನಾನಾ ಥರ ಸ್ಟೇಜ್ ಶೋ ಕೊಟ್ಟಿದ್ರು. ಡ್ರಾಮಾ, ಡ್ಯಾನ್ಸು, ಸಾಂಗು, ಈ ಥರ ಎಲ್ಲ ವೆರೈಟೀಸ್ ಆಫ್ ಪ್ರೋಗ್ರಾಮ್ಸ್ ಇತ್ತು.
ಎಲ್ಲಿದ್ದೀ?
ಹೆದರುವ ನೀನು ಎಲುಬಿಲ್ಲದ ನಾಲಿಗೆಯಿಂದ ಮಾತನಾಡಿ ನನಗೆ ಎಚ್ಚರಿಸುವಷ್ಟು ತಾಕತ್ತಿದೆ ನಿನಗೆ? ಏ ಪೋರ್ಚುಗೀಸ, ಕೇಳಿಲ್ಲಿ, ನಾನು ಕರ್ನಾಟಕದ ಹೆಮ್ಮೆಯ ಪುತ್ರಿ, ಮೊಗ ವೀರ ನಾಡಿನ ಮನೆಯ ಮಗಳು, ರಾಜವಂಶದ ಮಹಾರಾಣಿಯಾದ ಈ ಅಬ್ಬಕ್ಕ ಯಾವುದೇ ಎಚ್ಚರಿಕೆಗಳಿಗೂ ಹೆದರುವಳಲ್ಲ.
ಅಲ್ಲಿ ಅಕ್ಕ ಅಷ್ಟು ಚೆನ್ನಾಗ್ ಅಂತ ಅವಳು.
ಯಾವುದೋ ಗೊತ್ತು ಗುರಿ ಇಲ್ಲದ ನಾಡಿನಿಂದ ಹಡಗಿನಲ್ಲಿ ಬಂದು ನಮಗೆ ದರ್ಪ ತೋರಿಸುತ್ತೀಯಾ? ಏ ಪೋರ್ಚುಗೀಸ, ಕೇಳಿಲ್ಲಿ, ಈ ಅಬ್ಬಕ್ಕನ ಆತ್ಮವಿಶ್ವಾಸದ ಮುಂದೆ ನಿಮ್ಮ ಅಹಂಕಾರ ಕರಗಿ ಹೋಗುತ್ತದೆ.
ಮಹಾರಾಣಿಯವರಿಗೆ ನನ್ನ ನಮಸ್ಕಾರಗಳು. ಮಹಾರಾಣಿಯವರೇ, ನಮ್ಮ ಸೈನಿಕರು ರಣರಂಗದಲ್ಲಿ ಹಸಿದ
ಈಶಾನ್ಯ ದಿಕ್ಕು ದುರ್ಗಮವಾದ್ದರಿಂದ ನಮಗೆ ಭಯವಿಲ್ಲ. ಸೈನಿಕರ ತುಕಡಿಗಳನ್ನು ಉತ್ತರದ ಕೋಟೆಯ ಹೆಬ್ಬಾಗಿಲು ಮತ್ತು ಪಶ್ಚಿಮದ ಕೋಟೆಯ ಹೆಬ್ಬಾಗಿಲು ಮತ್ತು ದಕ್ಷಿಣದ ಭಾಗದಲ್ಲಿ ನಿಯೋಜಿಸಿ ನಮ್ಮ ಕೋಟೆಯ
ಮೋಸವಾಗುತ್ತಿದೆ. ಮಹಾಮೋಸ. ಪೂರ್ವ ಭಾಗದ ರಹಸ್ಯ ದಾರಿಯನ್ನು ನಮ್ಮವರೇ ಯಾರೋ ಕೈದಿಗಳಿಗೆ ತೋರಿಸಿಕೊಟ್ಟಿದ್ದಾರೆ. ಆ ಹಾದಿಯಲ್ಲಿ ಸಾವಿರಾರು ಶತ್ರು ಸೈನಿಕರು ನಮ್ಮ ಕೋಟೆಯೊಳಗಡೆ ನುಸುಳುತ್ತಿದ್ದಾರೆ.
ಯಾರು? ಯಾರದು? ಯಾರೋ ಮೋಸಗಾರ, ಯಾರೋ ದೇಶದ್ರೋಹಿ.
ತಾಯಿ, ಅವರು ಮಹಾರಾಜರು.
ಅಯ್ಯೋ ಸೋಮನಾಥ, ಆತ ನನ್ನ ಪತಿ ಎಂಬ ಒಂದೇ ಕಾರಣಕ್ಕೆ ಆತನ ಪ್ರಾಣ ತೆಗೆಯದೆ ಹಾಗೆ ಬಿಟ್ಟಿದೆ ನೋಡು.
ಲಂಬೋದರ ಲಕುಮಿಕರ.
ನೋಡಿ, ಈ ಪುಟಾಣಿ ಮಕ್ಕಳು ಡ್ಯಾನ್ಸ್ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತಂದರೆ ಅಲ್ಲೇ ಕಳೆದೋಗ್ಬಿಡ್ಲಾ ಅಂತ ಅನಿಸುವಷ್ಟು ತುಂಬ ಮುದ್ದಾಗಿ ಆಡ್ತಾಯಿದ್ರು. ಇವ್ರನ್ನೆಲ್ಲ ನೋಡ್ತಿದ್ರೆ ನಾವು ಮಕ್ಕಳಾಗೇ ಇರಬೇಕಾಗಿತ್ತು, ಯಾಕಾದರೂ ದೊಡ್ಡವರಾದ್ವು ಅಂತ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗೋದಿಲ್ಲ.
ಇವಾಗ ಸಾಂಗ್ ಆಡ್ತಿದ್ದಾರಲ್ಲ ಒಬ್ಬರು, ಈ ಸರು ಶಿವಕುಮಾರ್ ಸರ್ ಅಂತ ಹೇಳಿ ಕನಕಪುರದವ್ರಂತೆ. ಇವರಿಗೆ ಕಣ್ಣು ಕಾಣೋದಿಲ್ಲ, ಬ್ಲೈಂಡ್ ಪರ್ಸನ್. ಬಟ್ ದೇವರು ಇವ್ರು ಕಣ್ ಕಿತ್ಕೊಂಡಿರ್ಬೋದು, ಬಟ್ ಎಷ್ಟು ಒಳ್ಳೆ ಟ್ಯಾಲೆಂಟ್ ಕೊಟ್ಟಿದ್ದಾರೆ ಅಂತಂದರೆ ಲೇಡಿ ಸಿಂಗರ್ ವಾಯ್ಸಲ್ಲೂ ಇವರೇ ಆಡ್ತಾರಂತೆ, ಜೆಂಟ್ಸ್ ಸಿಂಗರ್ ವಾಯ್ಸಲ್ಲೂ ಇವರೇ ಆಡ್ತಾರೆ. ಅಷ್ಟೇ ಅಲ್ಲದೆ ಮಿಮಿಕ್ರಿ ಕೂಡ ಮಾಡ್ತಾರೆ. ತುಂಬಾ ಖುಷಿ ಆಯಿತು ಇವ್ರನ್ನ ನೋಡಿ, ಸಖತ್ ಇಷ್ಟ ಆಯಿತು. ಇದಾಗಿತ್ತು ನಮ್ಮ ಇವತ್ತಿನ ಕಡಲೆಕಾಯಿ ಪರಿಷೆ ವ್ಲಾಗ್. ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.